ಏನ ನಮ್ಮ ಮನೆಗೆ ಬಂದು ನನಗೆ ನಾಟಕ ಹಸ್ತಿ, ನನಗೆ ಕೆಲಸ ಹಸ್ತಿ, ಯಾಕೇನಿದು?
ಏ ನನ್ಗೆ ನಿಮ್ಮಮ್ಮ ಅದಿನ, ನಾನು ನನಗೆ ಚಾಕು ತೋರಿಸ್ತಿ.
ಹಾ, ನಿಮ್ಮ ಅಮ್ಮ ಇದ್ರ ನನ್ನ ಕಸ ಹುಡುಗ.
ಇದು ನಂದೇ ಮನೆ ನೋಡಿ.
ಹ್ಮ್ ವಾವ್, ಇಷ್ಟ್ ಚಂದ ಐತ್ರಿ.
ಹ್ಞೂ ಬಾ ಇಲ್ಲಿ ನನ್ನ ಮಗ ಅದಾನ ಒಳಗೆ, ಅವ್ನು ನೋಡಿದ್ರೆ ಒಮ್ಮೆಲೆ ಸಿಟ್ಟಿಗಿರ್ತಾನ. ಜರ ಏನು ಮಾಡ್ತಾನ ನೋಡೋಣ. ಸಾಯಿ ಸಾಯಿ ಎಲ್ಲಿದಪ್ಪ?
ಯಾರು ಯಾರು?
ಏ ನಾನು ನಿಮ್ಮ ಅಪ್ಪ ಅದೀನಪ್ಪ.
ಏ ಮಬ್ಬಡಿಸಿ ಮಗನೇ, ಯಾರು ಇವ್ರು?
ಈಕಿ ನಿಮ್ಮ ಮಮ್ಮಿ ಅದಾಳಪ್ಪ, ಮಮ್ಮಿ ಹೊಸ ಮಮ್ಮಿ ಅದಾಳ, ಹೊಸ ಮಮ್ಮಿ.
ಏ ಮಬ್ಬಡಿಸಿ ಮಗನೇ, ಈಕಿ ನಮ್ಮ ಮಮ್ಮಿ ಅಲ್ಲೋ, ನಮ್ಮ ಮಮ್ಮಿ ಮ್ಯಾಗ ಹೋಗ್ಯಾಳ.
ಅದಕ್ಕಲ್ಲೂ ಮೊದಲನೇ ಮಮ್ಮಿ ಮ್ಯಾಗ ಹೋಗ್ಯಾಳ, ಅದಕ್ಕೆ ಈ ಮಮ್ಮಿಗೆ ತಂದಿನ ತಳಗಿಂದ ಹುಡುಕಾಡ್ಕೊಂಡು ನೋಡಿ ಹೆಂಗದಾಳ ನೋಡಿ ಮಮ್ಮಿ. ನಿನ್ನ ಸಲುವಾಗಿ ತೊಗೊಂಬಂದಿನ ನಮ್ಮ ಮಮ್ಮಿಗೆ.
ಏ ಮಬ್ಬಡಿಸಿ ಮಗನೇ, ಇನ್ನೊಂದ್ ಮಂದಿ ಆಗಾಕ ನೀನು ನಾಚಿಕೆ ಬರಲ್ಲ? ಬಾಯಿ ಒಳಗ್ ಶನಿ ಇದಿ.
ಚಪ್ಪಲಿ ಕಡಿ ಚಪ್ಪಲಿ ಕಡಿ, ನನ್ನ ಮಗ ಒಳಗೆ ಬರ್ಲತ್ತಾನ. ಬರ್ರಿ ಬಲಗಾಲ ಇಡ್ ಬರ್ರಿ. ನೋಡ ಸಾಯಿ ಬಾಯ್. ಸಾಯಿ ನೋಡು, ನಿನ್ನ ಸಲುವಾಗಿ ಮದುವೆ ಆಗಿನಪ್ಪ ನಾ.
ಅಪ್ಪ. ಹ್ಮ್ ಹ್ಮ್
ನನ್ನ ಸಲುವಾಗಿ ನಾ ಆಗಿಲ್ಲ ಮದ್ವೆ, ಯಾಕಂದ್ರೆ ಮಮ್ಮಿ ಇಲ್ಲಲ್ಲ ಈಗ, ಅದಕ್ಕಾಗಿ ಆಗಿನಿ.
ಹ್ಮ್
ನೋಡು ಮಮ್ಮಿ ಹೆಂಗದ.
ನಿಮ್ಮ ಹೆಸರೇನ್ರಿ?
ಲಕ್ಷ್ಮಿ.
ಲಕ್ಷ್ಮಿ ಈ ಮನೆ ಬೆಳಗಕ್ಕೆ ಬಂದಾರ ಅವ್ರು.
ಬೆಳಗಾಕ್ ಬಂದಾರ ಏನ್ ಆರ್ಸಕ್ ಹೊಂಟಾರ ನೋಡು.
ಇಲ್ಲಪ್ಪ ನಿನ್ನ ಸಲುವಾಗಿ ಆಗಿನು ತಮ್ಮ, ಹಂಗೆ ತಿಳ್ಕೊಳಕ್ ಹೋಗ್ಬೇಡ.
ಹ್ಮ್
ನೋಡಗ ಹೆಂಗಾದ್ರ ಮಾತಾಡ್ತೇ ಏನ?
ನಾನು ನಿಮ್ಮ ಮಮ್ಮಿ ಅದೀನಿ.
ಮುಟ್ಟಕ್ ಹೋಗ್ಬಿಡ್ರಿ, ಮೊದ್ಲಿನಂಗ ಇಲ್ಲ ಇವ್ರ ಮಮ್ಮಿ.
ಮೊದ್ಲಿನಂಗೆ ಹೆಂಗಿರ್ತವೆ ಎಲ್ಲ ಬೇರೆ ಬೇರೆದವ್ರು ಇರ್ತಾರೆ. ಈಗ ನಿನಗೆ ಎಲ್ಲ ಅವ್ರು ನೋಡ್ಕೋತಾರ. ನಿಂದು ಸಾಲಿ, ನೀ ಸಾಲಿ ಹೋಗೋದು,
ನಾನೇ ಎಲ್ಲ ನಾನೇ ನೋಡ್ಕೋತೀನಿ. ನಿನ್ ಊಟ ಮಾಡ್ಸೋದು, ನಿನ್ ಸಾಲಿ ಕರ್ಕೊಂಡು ಹೋಗೋದು.
ಹ್ಞೂ ನಿನಗೆ ಸಾಲಿ ವ್ಯವಸ್ಥೆ ಎಲ್ಲ ಮಾಡ್ತಾರೆ, ಸಾಲಿಗೆ ಕರ್ಕೊಂಡು ಹೋಗ್ತಾರೆ, ನಿನ್ನ ಬುತ್ತಿ ಕಟ್ತಾರೆ, ನಿನ್ನ ಪ್ಯಾಂಟ್ ಅಂಗಿ ಎಲ್ಲ ಒಗಿತಾರೆ. ಅದಕ್ಕಾಗಿನಪ್ಪ ನಾ ಮದ್ವೆ, ನಿನ್ನ ಸಲುವಾಗಿ ನಾ ಮದ್ವೆ.
ಹ್ಮ್
ತಮ್ಮ, ಹೆಣ್ಣು ಸಂಸಾರದ ಕಣ್ಣು.
ಏ ಹಂಗಲ್ಲಪ್ಪ, ಹೆಣ್ಣು ಸಂಸಾರದ ಹುಣ್ಣು.
ಹ್ಞೂ ಹುಣ್ಣು ಏ ಹಂಗಲ್ಲಲೇ, ಹೆಣ್ಣು ಸಂಸಾರದ ಮಣ್ಣು.
ಹ್ಮ್ ಹ್ಮ್ ಹ್ಮ್
ಏ ಸಾರಿ ಸರ್, ಹೆಣ್ಣು ಸಂಸಾರದ ಕಣ್ಣು ಅಂತಾರೆ, ಎಲ್ಲ ಥರ ಅಂತಾರೆ.
ಹ್ಮ್
ಹಂಗೆ ತಿಳ್ಕೊಂಡವ್ರ ಮ್ಯಾಗ ಇರ್ತೈತಿ.
ಹ್ಮ್
ಅದಕ್ಕೆ ನಿನ್ನ ಸಲುವಾಗಿ ಮದುವೆ ಆಗೇನಪ್ಪ. ಏನ ನೀ ಜರ ಹೋಗಿ ಬಾ, ಹೋಗು ಹೊರಗೆ ಆಟದ ಆಡ ಬಾ ಹೋಗು.
ಇಲ್ಲ ಏನ್ ಮಾಡ್ತೀರಿ?
ನಾವು ನಾವಿಬ್ರು ಮಾತಾಡೋದು ಕುಂದಿರ್ತೇವಪ್ಪ.
ಹ್ಮ್ ಮಾತಾಡೋದು ಬೇರೆ ಏನ್ರ ಮಾಡ್ತೀರಿ?
ಏ ಏನು ಮಾಡಲ್ಲ ನಾವು, ಕಷ್ಟ ಸುಖ ಹಂಚ್ಕೋತೇವೆ.
ಹ್ಮ್
ನಿನ್ನ ಬಗ್ಗೆ ನಾ ಎಲ್ಲ ಹೇಳ್ತೇನೆ ಕಿ ತಿಳಿಸಿ.
ಹ್ಮ್ ಅಯ್ಯಪ್ಪು, ನೋಡಿಕಿ ದೀಪ ಹಚ್ಚಕ್ ಬಂದಾಳಂತಿ, ದೀಪ ಆರ್ಸಕ್ಕೆ ಬಂದಾಳ.
ನನ್ನ ಮಗ ಸಾಯಿ ಕುಮಾರ್ ಭಾಳ ಚಲೋ ಅದಾನಂತ.
ನೀ ಹಾಕಿ ಹೂವ ಎಲ್ಲ ಹರಿ ಆಗ್ತಾಳಗ.
ಅದು ಹರ್ಯಾಕೆ ಹೋಗ್ಬೇಡ್ರಿ, ನನ್ನ ಮಗನ ಮುಂದೆ ಹರಿಬೇಡ್ರಿ, ಯಾಕಂದ್ರೆ ಅವ ಭಾಳ ಚಾಪ್ಟರ್ ಅದಾನ್ರಿ ನನ್ನ ಮಗ.
ನಾ ಎಲ್ಲಾರ್ದಾಗ ಹರಿ ಅಂತಿ ನೋಡು.
ಅದ
ಅಲ್ರಿ, ನೀವಿಬ್ರು ಮಾತಾಡೋದ್ಕ ನಾನು ಬಿ ಪಿ ರೇಸ್ ಆಗತ್ತೈತಿ.
ಏ ಬಿ ಪಿ ರೇಜ್ ಆಲತ್ತದಪ್ಪ.
ಒಂದು ದವಾಖಾನೆ ಏನಂತ ಹೇಳ, ಏನು ಟೆನ್ಷನ್ ತೊಗೊಳಕ್ ಹೋಗ್ಬೇಡಿ, ನೀ ಆಟ ಆಡು, ನಾವು ಸ್ವಲ್ಪ ಬಿ ಪಿ ಕಡಿಮೆ ಮಾಡ್ತೀನಿ ಅವ್ರಿಗೆ.
ಅಪ್ಪ ಮೊನ್ನೆ ಕಾಟ ತಂದೀನಿ ಹತ್ತು ಸಾವಿರ ರೂಪಾಯಿ ಕೊಟ್ಟು ಆಟ ಆಡಕ್ ಹೋಗ್ತೀನಿ.
ಹ್ಞೂ
ಬರಟ್ನೆ ಕಾಟ ಗಿಟ ಮುರಿದಿರಿ ಮತ್ತೆ ಇಬ್ರು ಸೇರಿ.
ಇಲ್ಲ ಇಲ್ಲ ಇಲ್ಲ, ನಾವು ಬರೀ ಮಾತಾಡ್ತೇವಪ್ಪ, ಮೀಟಿಂಗ್ ಮಾಡ್ತಾನ.
ಹಾಂ ಹೋಗ್. ಹಾಂ ಹಾಂ ಹೋಗ್ಬರ್ತೀವಿ.
ಹಾಂ ಹೋಗ. ನೋಡಲ್ಲ ನನ್ನ ಮಗ ಕಾಟದ ಮ್ಯಾಗ ಜೀವ ಇಟ್ಟಾನ, ಕಾಟ ಮುರಿದಿದ್ದೆ ಅಂತ ಹೇಳಿ ವಾರ್ನಿಂಗ್ ಕೊಟ್ಟು ಹೊಂಟಾನ.
ಹ್ಮ್, ಭಾಳ ಶಾಣೆ ಅದ.
ನಾನು ನಿಮಗೊಂದು ಮಾತು ಹೇಳ್ಬೇಕಾಗಿತ್ತು, ಬರ್ರಿ ಇಲ್ಲಿ ಹೇಳ್ತೀನಿ.
ಏನ್ರಿ?
ಹಾಗಾರಿ ನಾ ಮೂರು ಮದುವೆ ಆದ ರೀ, ಮೂರು ಮಂದಿ ಮೂರು ವರ್ಷನಾಗ ಸತ್ತು ಹೋಗ್ಬಿಟ್ರು.
ಹ್ಮ್ ಹಾ
ನನ್ನ ಮೊದಲನೇ ಹೆಂಡತಿ ಈ ಟಿ ವಿ ಗಿಫ್ಟ್ ಕೊಟ್ಲು, ಎರಡನೇ ಹೆಂಡತಿ ಈ ಅಲ್ಮಾರಿ ಗಿಫ್ಟ್ ಕೊಟ್ಲು, ಮೂರನೇ ಹೆಂಡತಿ ಈ ಜೋಕಾಲಿ ಗಿಫ್ಟ್ ಕೊಟ್ಲು.
ಹ್ಮ್ ಹ್ಮ್ ನೀವೇನ್ ಚಿಂತೆ ಮಾಡ್ಬೇಡ್ರಿ, ನಿಮ್ ಕಳ್ಸೇ ನಾ ಹೋಗ್ತೀನಿ.
ಅದಕ್ಕೆ ಈಗ ಹಾಂ ನನ್ನ ಕಳಿಸಿ ಹೋಗ್ತೀರ ನೀವು?
ಹಾ, ನಾನು ಆರ್ ಮದ್ವೆ ಆಗೀನ್ರಿ, ಎಲ್ಲರೂ ಆರಾರ್ ತಿಂಗಳದಾಗೆ ಹೋಗ್ಬಿಟ್ಟಾರ್ರಿ, ನೀವ್ ಏಳನೇದವ್ರು.
ನಾ ಏಳೇದವ?
ನೀವ್ ಏನ್ ಚಿಂತೆ ಮಾಡ್ಬೇಡ್ರಿ, ನಿಮ್ ಕಳ್ಸೇ ನಾ ಹೋಗ್ತೀನಿ.
ಅಯ್ಯಪ್ಪ ಏನ್ರಿ ಇದು, ನಾ ಮೂರು ಮದುವೆ ಆಗಿ ಮೂರು ಮಂದಿ ಕಳ್ಸಿನ ಅಂದ್ರೆ ನೀವು ಆರು ಮದುವೆ ಆಗಿ ಬಂದ್ರಲ್ರಿ.
ಹ್ಮ್ ಹೌದು.
ಅಪ್ಪ ನನ್ನ ಮಗನಿಗೆ ಹೇಳಿದ್ರೆ ತೀರಾ ಬೈತಾನ, ನನ್ನ ಮಗನಿಗೆ ಏನೋ ಹೇಳಕ್ ಹೋಗ್ಬೇಡ್ರಿ, ಬರ್ರಿ ಇಲ್ಲಿ ಒಳಗೆ ಕರ್ಕೊಂಡು ಹೋಗ್ತೀನಿ. ಬೇಬಿ ನಾವು ಸ್ವಲ್ಪ ಕೆಲ್ಸಕ್ಕೆ ಹೋಗಿ ಬರ್ತೇನೆ, ಏನು ಆ ನನ್ನ ಮಗ ಮುಕ್ಕೊಂಡಿರ್ತಾನೆ, ಒಂದು ಸ್ವಲ್ಪ ಅವನಿಗೆ ಚಂದಾಗಿ ನೋಡ್ತಾ ಬಾ, ಏನು ನಾ ಮತ್ತೆ ಬರ್ತೀನಿ ಜಲ್ದಿ.
ಹ್ಮ್ ಹಾ, ಹೋಗ್ ಬರ್ರಿ. ಹ್ಮ್ ಹ್ಮ್ ಹಾ ಸರಿ. ಹ್ಮ್
ಹಾಂ
ಏಯ್, ಎದ್ದೇಳ್ತಿಲ್ಲ? ಎದ್ದೇಳ. ಮಹಾರಾಜ ಮಹಾರಾಜ, ಇವನಿಗೆ ಕುಂದ್ರಸ್ಕೊಳಕ್ ಬೇಕನ್ ನಾವು? ಏ ಎದ್ದೇಳ, ಕಸ ಹುಡುಗ ಹೋಗಲ್, ಕಸ್ಬರಿ ತಗೋ, ಕಸ್ಬರಿ ತಗೋ, ಕಸ ಹುಡುಗ.
ಏನ್ರಿ ಏನ್ರಿ ನಾ ಯಾಕೆ ಹುಡುಗ್ಬೇಕ್ರಿ?
ಅದಾಗಿಂದ ಬಟ್ಟೆ ಒಗಿ, ಅದಾಗಿಂದ ಮುಸ್ರಿ ತಿಕ್ಕು.
ಯಪ್ಪು.
ಅಟ್ ಮಾಡ್ದಿ ನೀನು ಊಟ ಮಾಡಕ್ ಕೊಡ್ತೀನಿ, ಇಲ್ಲಾಂದ್ರೆ ಕೊಡಂಗಿಲ್ಲ.
ಹಾಂ ರೀ,
ಅಟ್ಟೆ ಉಪವಾಸ ಬೀಳು.
ನಮ್ಮವ್ವ ಇದ್ರೆ ಹಿಂಗ ಹಚ್ತಿದಿಲ್ರಿ.
ಹೌದು, ಮಾಡೋಗು, ಹೋಗ್ ನಡಿ ಹೋಗು.
ನನಗೆ ನಮ್ಮ ಮನಿಗ್ ಬಂದ್ ನನಗೆ ಹರಡ್ತಿ, ನನಗೆ ಕೆಲಸ.
ಏ ನಿಮ್ಮ ಅವ್ವ ದಿನ ನನಗ ಚಾಕು ತೋರಿಸ್ತಿ?
ನಮ್ಮವ್ವ ಇದ್ರ ನನಗೆ ಕೆಲಸ ಹಚ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾ ಏನು ಅನ್ನಲ್ಲ, ಏನು ಅನ್ನಲ್ಲ, ನಾನ ಎಲ್ಲ ಮಾಡ್ತೀನಿ.
ಹಾಕ್ಲೇನಿದ ಮಾಡ ಪಟ್ನೆ.
ನೀ ಆರಾಮ್ ಕುಂದ್ರ, ನೀ ಆರಾಮ್ ಕುಂದ್ರ, ನಾನ ಎಲ್ಲ ಮಾಡ್ತೀನಿ.
ಹಾ ಚಾ ತಂಬ ಪಟ್ನೆ. ಇದು ಇದ್ರನೆ ಕೆಲಸ ಆಗ್ತದ, ಇರ್ಲಿಕ್ಕೆ ಕೆಲಸ ಆಗಲ್ಲ. ಇರ್ಲಿ ಇದು ಶಕ್ತಿ.
ಏ ಅಲ್ಲಿ ಟೇಬಲ್ ಮ್ಯಾಗಡ
ಹ್ಮ್
ನೋಡಿ, ಕಸ ಗಿಸ ಹೆಂಗಿಟ್ಟಿ ಹುಡುಕ್ತೀರ ಹೋಗ, ಪಟ ಪಟ ಹುಡುಗ.
ಹಾ ಹುಡುಕ್ತೀನಿ ಹುಡುಕ್ತೀನಿ.
ಹಾ ನಾನು ಅರ್ಬಿ ಇಸ್ತ್ರಿ ನೋಡಿ ಪಟ್ನೆ.
ಹ್ಮ್
ಏನು ಭಯ ಭಕ್ತಿ ಏನಿಟ್ಟಿ ಚಾಕುಗ. ಬಾರಿ ಬಾರಿ. ಏ ಇಲ್ಲಿ ನೋಡ, ಇಲ್ಲಿ ಯಾರ್ ಚೆಲ್ಲಾರ ಇಟ್ಟು?
ಇಲ್ಲಪ್ಪ, ನೀನೇ ಚೆಲ್ಲಿಯಲ್ಲ ಇನ್ನಾಗೆ.
ಏ ನಾಯಕ್ ಚೆಲ್ಲೆ ನೋಡು, ಆ ಕಡೆ ಅಂದ್ ನೋಡು, ಆ ಕಡೆ ಅಂದ್ ನೋಡು. ಏ ನೋಡ, ಹಿಂದ ಕಸ ಬಿಟ್ಟಿ, ಕಸ ಬಿಟ್ಟು ಹೊಂಟಿ ನೋಡ. ನೋಡಿ ಈ ಕಡೆ ಅಂದ್ ನೋಡು, ಹಿಂಗೆ ಈ ಕಡೆ ಅಂದ್ ನೋಡು. ನೋಡಗ ಅಯ್ಯಪ್ಪು ಹೆಂಗ್ ಕಸ ಹುಡುಕ್ತೀನಿ, ಚಾಕುನಿ ಬೇಕೇನೆ ಹೆಂಗ ಸ್ವಚ್ಛಗೆ. ಏ ನೋಡ, ಚೀಲ ಈಗ ಹೋಗುದೀಗ ನೋಡಲ್ಲೀಗ. ತೋ ಹುಡುಗ, ಪಟ ಪಟ ಹುಡುಗ.
ಏ ನನ್ನ ಮೊಬೈಲ್ ಐತ್ ನೋಡ, ಒಳಗೆ ಮೊಬೈಲ್ ಮರ್ತೀನ
ನಮ್ಮ ಅಪ್ಪ ಬಂದ.
ನೋಡ್. ನನ್ನ ಮಗ ಎರಡು ಶಾನೆ ಅದ ನೋಡು, ಹೆಂಗೆ ಹುಡುಕ್ತಾನ, ಭಾಳ ಶಾನೆ ಅದ ನನ್ನ ಮಗ. ಆ ಮೊಬೈಲ್
ಹೌದು, ಬಾಳ ಶಾಣೆ ಅದ.
ಇಲ್ಲ, ಎಲ್ಲ ಅವನೇ ಮಾಡ್ತಾನೆ ಕೆಲಸ ಮನ್ಯಾಗ.
ಏನ್ ಕೇಳ್ಬೇಡ, ನನ್ಗೆ ಏನು ಹತ್ತದೇ ಇಲ್ಲ, ಎಲ್ಲ ಅವನ ಮಾಡ್ತಾನ.
ಹ್ಞೂ ಕಸ ಹುಡುಕ್ತಾನ, ಬಾಂಡೆ ತಿಕ್ತಾನ, ನನ್ನ ಬಟ್ಟೆ ಸುತ್ತ ಅವನೇ ಒಗ್ಯಾನ ಒಗಿತಾನ.
ಹೌದೌದು, ಬಾಳ್ ಒಗಿತಾನ.
ನಾನು ಮೊಬೈಲ್ ಮರ್ತೀನಿ ನೋಡ ಒಳಗೆ, ನಾ ಎಲ್ಲಿ ಬಿಟ್ಟಿನಿ ನೋಡು, ಅಲ್ಲೇ ಒಳಗೆ ಹಾಸ್ಕೆ ಮರ್ತೀನಿ ನೋಡು. ಸಾಕಸ್ ಹುಡುಕಪ್ಪ, ಸಾಕಸ್ ಹುಡುಕ್,
ಹಾ ಬಾ,
ಭಾಳ ಶಾನೆ ನನ್ನ ಮಗ. ಇದು ಸಾಲಿ ಹೋಗಿಲ್ಲಪ್ಪ, ಈ ಸದ್ ಹೋಗ.
ಈಗ ಹೋಗ್ತೀನಪ್ಪ.
ಹಾಂ ಸಾಲಿ ಕಲ್ತು ಶಾನೆ ಆಗಪ್ಪ, ನಾಳೆ ದಡ್ಡಾಗಿನಿ ನೀರೇ ಶಾನೆ ಆಗ.
ಹಾ ಹಾ
ಇವೆಲ್ಲ ತಗೋರು ತುಂಬ್ಕೋ, ಭಾಳ ಶಾನೆ ಅದ ನನ್ನ ಮಗ. ನಾವು ಸ್ವಲ್ಪ ಕೆಲ್ಸಕ್ಕೆ ಹೋಗ್ಬರ್ಲಿ, ಚಂದಾಗಿರು.
ಹಾ
ಆಗ ಮಮ್ಮಿ ಏನು ಹೇಳ್ತಾವ ಎಲ್ಲ ಮಾತು ಕೇಳು.
ಹಾ
ಏನು ಆಕಿ ಇದ್ರ ಹತ್ರ ಏನು ಮಾತಾಡಕ್ ಹೋಗ್ಬೇಡ. ಚಲೋದ ಇಲ್ಲ ಮಮ್ಮಿ?
ಚಲೋದ.
ಹೌದಿಲ್ಲ?
ಹಾ ರೀ.
ಹ್ಞೂ ಆಗ ನಿನ್ ಏನ್ರ ಹಸು ಆಗಿತ್ತಂದ್ರೆ ಮಾಡಿತ್ತಂದ್ರೆ ಹೇಳಾಕಿ ಹಾಕಿ ಕೊಡ್ತಾಳೆ ಊಟ.
ಹ್ಮ್ ಹಾ
ಏನು ಏ ನನ್ನ ಮೊಬೈಲ್ ಕೂಡ ಒಂದು ಸ್ವಲ್ಪ, ನಾ ಹೋಗ್ಬರ್ಲೆ.
ಹಾ ಹೋಗು.
ಆಗ ನನ್ನ ಮಗನಿಗೆ ಒಂದು ಸ್ವಲ್ಪ ಊಟ ಗೀಟ ಚಂದಾಗಿ ಹಾಕಿ ಕೊಡು ನೀ. ಏನು ಹಾಂ ನಡ್ಲೇನ, ಜಲ್ದಿ ಬರ್ತೀನ ಮತ್ತೆ ಸಂಜೆಗೆ.
ಏನ್ ಮಾಡಿ. ಹಾ
ಏ ಮಮ್ಮಿ, ನನಗೆ ಊಟ ತುಂಬ ಹೊಸಾಗ್ಯದ.
ನಾ ಇನ್ನ ಅಡ್ಗೆ ಮಾಡಿಲ್ಲಪ್ಪ.
ಅಡಿಗೆ ಮಾಡಿಲ್ಲ?
ಹಾ ಹಾ
ಎಲ್ಲೈತಿ ನಾನು ಆಯುಧ? ಎಲ್ಲೈತಿ? ಅಡಿಗೆ ಮಾಡಿಲ್ಲ?
ಹಾ ತೊಂಬರ್ತೀನಿ ತೊಂಬರ್ತೀನಿ.
ಜಲ್ದಿ ತಪ್ಪ.
ಹಲೋ
ಹಾ ಹಲೋ ಬೇಬಿ.
ರೀ, ಎಲ್ಲದಿರಿ? ಏನ್ ಮಾಡಾತ್ತೀರಿ?
ಇಲ್ಲ, ಕೆಲಸದ ಮ್ಯಾಗ ಅದನ್ನ. ಯಾಕೆ, ಏನಾಯ್ತು?
ಇಲ್ಲಿ ನಿಮ್ ಮಗ ನಂಗೆ ಇಷ್ಟು ಟಾರ್ಚರ್ ಮಾಡಾಕತ್ತ, ನಂಗೆ ಅದು ಮಾಡು ಇದು ಮಾಡು ಇದು ಮಾಡು, ಚಾಕು ತಗೊಂಡ್ ಹೆದರ್ ಹೆದರ್ಸಾಕತ್ತ, ನನ್ಗ ಅಂಜಿಕ್ ಬರಾತೈತ್. ನಾ ಆದ್ರೂ ಮನ್ಯಾಗ ಇರಂಗಿಲ್ಲ, ನನ್ ತವ್ರ ಮನೆಗ್ ಹೋಗ್ಬಿಡ್ತೀನಿ ನಾನು.
ಹಾ, ಚಾಕು ತೊಗೊಂಡು ಅನ್ಸತ್ತಾನ?
ಹೌದು.
ಇಲ್ಲ, ನನ್ನ ಮಗ ಹಂಗಿಲ್ಲವ.
ಅಯ್ಯ ನಿಮ್ಗ್ ಗೊತ್ತಿಲ್ಲ, ನೀವ್ ಹಿಂದೊಂದ್ ಮುಂದೊಂದ್ ಮಾಡ್ತಾರ ಅವ್ರ, ಎಲ್ಲ ಎಲ್ಲ ಕಸ ಒಗಿತಾರ, ಹುಡು ಕಸ ಹುಡುಕತ್ ನಿಂತ್ ಬಿಡ್ತಾರ. ನಾನ್ ಅಂತ್ರ ನಂಗ್ ಆಗುದಿಲ್ಲ, ನಾ ಅಂದ್ರ ನಿಂದ್ರುದಿಲ್ಲ, ನಾ ಹೋಗ್ಬಿಡ್ತೀನಿ ನಾನು.
ಬೇಬಿ, ನಾ ಬರತನ ಇರು, ಏನ್ ಮಾಡಕ್ ಹೋಗ್ಬೇಡ, ನಾ ಬರ್ತೀನಂತ ಐದ್ ನಿಮಿಷನಾಗ.
ಹಾ ಬರ್ರಿ.
ಏನಪ್ಪ, ಕೆಲಸ ಮಾಡಿ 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 ಸಾಕಾಗ್ತಪ್ಪ. ದಿನ ದುಡಿಯೋದು ಮನೆಗೆ ಬರೋದು ಇದೇ ಆಯ್ತು ಹಣೆ ಬರ. ಏನ್ ಮಾಡತ್ತಿ? ಏನಾಯ್ತು ಬೇಬಿ, ಯಾಕೆ ಅಳಾಗತ್ತಿ?
ಎಲ್ಲ ನಿಮ್ ಮಗನೇ ಮಾಡಿದ್ದು, ನನ್ಗೆಲ್ಲ ಕಸ ಹುಡುಕ್ತಾನ, ಬಟ್ಟೆ ಒಗಸ್ತಾನ, ಎಲ್ಲ ಮಾಡ್ತಾನ, ಮತ್ ಚಾಕು ತೋರಿಸ್ತಾನ. ಆದ್ರೂ ಇರಂಗಿಲ್ಲ, ನಾ ಹೋಗ್ಬಿಡ್ತೀನಿ ನಾನು.
ಅವ ಕೆಲಸ ಹಚ್ತಾನ ನಿನಗ?
ಹ್ಮ್ ಹೌದು.
ಇಲ್ಲ, ಹಂಗಿಲ್ಲವ ನನ್ನ ಮಗ.
ಹ್ಮ್ ಅಲ್ಲದ ನೋಡಿ ಕೇಳ್ರಿ ಅವನಿಗೆ.
ಏ ಬಾಪ, ಎಲ್ಲಿದೆ? ಏ ಸಾಯಿ, ಎಲ್ಲಿದೀವ? ಏ ಸಾಯಿ, ಏನು ಮಮ್ಮಿ ಹೇಳತ್ತಾಳಲ್ಲ ಯಾಕ?
ಏನ್ ಮಾಡಿಪ್ಪ?
ಇಲ್ಲ, ಮಮ್ಮಿ ಏನೋ ಹೇಳತ್ತಾಳ, ಏನೋ ಚಾಕು ತೋರಿಸ್ತತ್ತಲ್ಲ ಓ ಮಮ್ಮಿ.
ಏ ಇಲ್ಪ, ನಾನೇ ಮಾಡ್ತೀನಿ ಎಲ್ಲ ಕೆಲಸ ನೋಡಿ.
ಹಾ, ಏ ನೀ ನಿಮ್ಮ ಮಮ್ಮಿ ಹಂಗೆ ಹಂಗೆ ಯಾಕೆ ಇದು ಮಾಡತ್ತಿ? ಹಾ, ಮಮ್ಮಿ ಹಂಗೆ ಚಾಕು ತೋರಿಸ್ತಾರ ನೋಡಕ್ಕೆ ಅಳಾಗ್ತಾಳಕಿ.
ನಾಂದ್ರ ಇರಲ್ಲ, ನಾ ಮನೆ ಬಿಟ್ಟು ಹೋಗ್ಬಿಡ್ತೀನಿ ನಾ.
ತೋರ್ಸಿಲ್ಲಪ್ಪ. ಚಾಕುನೇ ಗೊತ್ತಂದ್ರೆ ಗೊತ್ತಿಲ್ಲ ನನಗೆ ಚಾಕು.
ನೀವೇ ಚಂದಾಗಿರ್ರಿ.
ಮತ್ತಿದೇನಿದು? ಈ ಚಾಕು ಅಲ್ಲ ಇದು?
ಚಾಕು ಇದು ಗೊತ್ತಿರ್ಲಿಲ್ಲ ಪಪ್ಪ ನನಗ.
ಮತ್ತೆ ನಿನ್ ಕಿಶೆದಾಗ ಐತಲ್ಲ ಓಪ.
ಹೊರಗ್ನಾಗ ಇತ್ತದು ಈ.
ಎಲ್ಲಾ ನಾಟಕ ಮಾಡ್ತಾನ ನಾಟಕ ಮಾಡ್ತಾನ, ನೀವಿಬ್ರು ಚಂದಾಗಿರ್ರಿ, ನಾನೇ ಹೋಗ್ತೀನಿ.
ಈ ನೋಡಕಿ ಏಟ ಅಳಾಗ್ತಾಳ ಮಗನ ಒಯ್ದು. ನೀನ್ ಸಲುವಾಗಿ ನಾ ಮದುವೆಯಾಗಿ ಬಂದೀನಿ.
ಏ ನೀವಿಬ್ರು ಹೋಗ್ಬಿಡ್ರಿ, ಹೋಗ್ಬಿಡ್ರಿ ನೀವಿಬ್ರು.
ಹಾ, ಅಲ್ಲಿ ಒಲೆ ಚಾಕು ತೋರ್ಸ ಅನಿಸ್ತೇನಕೀಗ.
ಚಾಕು ಅಂದ್ರೆ ಗೊತ್ತಿಲ್ಲ ನನಗೆ.
ಏನ್ ಚಾಕು ಅಂದ್ರೆ ಗೊತ್ತಿಲ್ಲತ್ತಲ್ರಿ.
ಎಲ್ಲಾ ನಾಟಕ ಮಾಡ್ತಾನ, ನಂಗೆಲ್ಲ ನಾ ಇದ್ದಕ್ಕಿಲ್ಲಿ ನೀವೆಲ್ಲ ಹೊರಗ್ ಹೋಗ್ತೀರಿ, ನಿಮ್ಗೇನ್ ಗೊತ್ತಿರ್ತೈತಿ?
ಇಲ್ಲ, ಅವ್ನ ಕಿಶೆದಾಗ ನೀ ಹಾಕಿ ಚಾಕು ಇದು?
ಏನ್ ನಾಯಕ್ ಹಾಕ್ಲಿ?
ಹಾ, ಮತ್ತೆ
ಏ ಹೇಳೋ.
ಚಾಕು ಎಲ್ಲಿದು?
ಏ ಇಲ್ಪ, ಇಲ್ಲೇ ಬಿದ್ದಿತ್ತದು, ಆಟ ಆಡಕ್ ಹಾಕೋತಿದೆ.
ಆಟಾಡಕ್ ಹಾಕೊಂಡಿ
ಹ್ಮ್.
ಅವ ಇದ್ರ ನಾ ಮನ್ಯಾಗ ಇರಂಗಿಲ್ಲ, ಇಲ್ಲಾಂದ್ರ ನಾನೇ ಹೋಗ್ಬಿಡ್ತೀನಿ.
ಅಲ್ಲಿ ಒಲೆ ಚಾಕು. ಈ ಚಾಕು ಹಂಗೆಲ್ಲ ತೋರಿಸ್ಬೇಡ ಒಲೆ, ಇಟ್ಕೊಳಕ್ ಹೋಗ್ಬೇಡ ಅನ್ಸ್ತಾಳಕಿ ಪಾಪ. ಹಲ್ಲಿಗೆ ಅನ್ಸ್ತಾಳಕಿ ಚಾಕು ಕಂಜಲೇನು? ಏ ಹಂಗ್ಯಾಕ?
ಏ
ಏನಿನ ಇದು? ನಾನು ಮುಂದೆ ಮಜಾಕ್ ಮಾಡ್ತೀನಿ, ಇರ್ಲಿಕ್ಕಂದ್ರೆ ಯಾಕೆ ಮಜಾಕ್ ಮಾಡ್ತೀನಿ?
ನಾ ಅಂದ್ರ ಇರಲ್ಲ, ಈ ಮನ್ಯಾಗ ಇರಂಗಿಲ್ಲ ನಾ.
ನಾ ಹೇಳಿದ್ ಕೇಳ, ಹಂಗೆ ಮಾಡಕ್ ಹೋಗ್ಬೇಡ.
ಇಲ್ಲ, ನಾ ಇರಲ್ಲ ಮನ್ಯಾಗ.
ಏನು ಒಲೆ ಮಮ್ಮಿ ಇಟ್ಟಾಕ ಅಂಜಲಾಗ್ತಾಳ?
ಏ ನೀವಿಬ್ರು ಹೋಗ್ಬಿಡ್ರಿ.
ಹಾ,
ಅಪ್ಪ, ನೀ ಇದ್ರ ಒಬ್ಬನೇರು, ಈಗ ಇಬ್ರು ಹೋಗ್ಬಿಡ್ರಿ ಹೊರಗೆ. ನಮ್ಮ ಅವ್ವಂದ ಆಸ್ತಿ ಇದು.
ನೋಡು, ನಿಮ್ ಮುಂದೆ ಹೆಂಗ್ ಮಾತಾಡ್ತಾನ, ನಿನ್ ಮುಂದೆ ಈ ತರ ಮಾತಾಡ್ತಾನ, ನೀವ್ ಓದ್ಲಾರ್ದಾಗ ಎಷ್ಟ್ ಎಷ್ಟೆಲ್ಲ ಮಾತಾಡ್ತಾನವ ಹೊರಗ್ ಹೋದಾಗ. ಹ, ನಾ ಹತ್ರ ಇರಂಗಿಲ್ಲ, ಈ ಮನೆ ಬಿಟ್ಟು ನಾ ಹೋಗ್ತೀನಿ.
ಏ ಹಂಗುಲೇ, ಹಿಂಗೆ ಮಾಡಿದ್ರೆ ಹೆಂಗೆ ಮಗನ ನೀ? ಹಾಂ, ಅಲ್ಲೇ ನಿಮ್ಮ ಓನ್ ಆಸ್ತಿ ಐತೆ ಅಂತ ಹೇಳ್ತಿ, ನಂದು ಏನೂ ಇಲ್ಲ, ನಂದು ಆಸ್ತಿ ಐತೆ ಮಗನ ಇದು.
ಅದು ಏನು ಹೇಳ್ಬೇಡಪ್ಪ, ಇದ್ರ ನೀ ಒಬ್ಬನೇ ಇರ್ತೀರಿ ನೋಡು, ಇಲ್ಲಿ ಕಾಕಿನ ಜೋಡ ನೀನು ಹೋಗ್ಬಿಡು.
ರೀ ಬರ್ತೀರಿ ಬರ್ರಿ, ಇಲ್ಲಾಂದ್ರೆ ಇಲ್ಲೇ ಇದ್ಬಿಡ್ರಿ ನೀವು.
ಹಾಂ, ಏ ನನ್ನ ಮಾತ್ರ ಕೇಳ. ಏ ಹೊಂಟ್ಲು ನೋಡಲ್ಲ ಏಕಿ ಮಮ್ಮಿ ನಿಂದ್ರಲ್ಲೆಗಳ. ಬೇಬಿ, ನಾ ನಾ ಹೇಳ್ತಾನೆ ಕೇಳ್ತಿಲ್ಲ ಬೇಬಿ? ಬೇಬಿ, ನನ್ನ ಮಾತ್ರ ಕೇಳ್ತಿಲ್ಲ
ನೋಡು, ಅದೇನು ಅನ್ನಕ್ ಹೋಗ್ಬೇಡ, ನಾ ಅಂತೂ ಹೋಗ್.
ಮಗ, ನನ್ನ ಮಾತು ಕೇಳು.
ಹೋರ್ ಮಬ್ಬ ಮಕ್ಕಳ ಇಬ್ರು ಹೋರಿ ಕಡೆ ಹೋರಿ, ಎಲ್ಲಿ ಹೋಗ್ತಿರೋ ಹೋಗಿ ಬರ್ತೀನಿ ನಾನು.
有人。